ಮನೆಯಲ್ಲಿ ತುಂಬಿಸ್ತೇವೆ ನೀರು ಅದ್ರ ಮೇಲೆ. ಇದು ಒಂದು ಚೂರು ನೀರು ಹಾಕಲಿಲ್ಲ. ನಾನು ಇಲ್ಲಿ ಒಂದು 2-3 ವರ್ಷದಿಂದ ಹೇಳಿ ತಿಮ್ಮಪ್ಪನವರು ಸಹ ಮಾಡಿದ್ದಾರೆ, ಚೇತನಿಗೆ ಫೋನ್ ಆದರೂ ಅದಕ್ಕೆ ಅವರು ಕ್ಯಾರೇ ಇಲ್ಲ. ನಮ್ಮ ಮೆಂಬರ್ಗಳದ್ದಾಗಲಿ ಅಧ್ಯಕ್ಷರಾಗಲಿ ಕ್ಯಾರೇ ಇಲ್ಲ ಅವರಿಗೆ. ಇದನ್ನು ಪುನಃ ಹೋದರೆ ಯಾರು ಪುನಃ ಸರಿ ಮಾಡಿ ಕೊಡ್ತಾರೆ ಅದನ್ನು? ಅರ್ಧ ಅರ್ಧ ರಸ್ತೆ ಮಾಡಿ ಏನು ಪ್ರಯೋಜನ? ಆ ಮಣ್ಣನ್ನು ತೆಗೆಯುವುದು, ಆ ದೊಡ್ಡ ಇಷ್ಟು ದೊಡ್ಡ ಗುಂಡಿಯನ್ನು ಅಲ್ಲೇ ಬಿಡುದು, ಅದರಲ್ಲಿ ಎಷ್ಟು ಜನ ಹೆಂಗಸರು ಬಿದ್ದರು. ಅದು ಕಂಪ್ಲೇಂಟ್ ಮಾಡಿದ್ರು ನಮ್ಮಲ್ಲಿ ಜನ ಹೇಳಿದ್ರು ಒಮ್ಮೆ ಗಲಾಟೆ ಮಾಡಿ ಹೋದ್ರು ಹಾಗೆ ಹೀಗೆ ಅಂತ. ಗಲಾಟೆ ಮಾಡಿದ್ರು ನಾವು ಜವಾಬ್ದಾರಿ ಅದಕ್ಕೆ, ಅವರೇ ಮಾಡಿಸಿಕೊಡ್ಬೇಕು ನಮಗೆ. ಶಾಂತಿನಗರದಲ್ಲಿ ನಾರಾಯಣ ವಾರ್ಡಲ್ಲಿ ಎಲ್ಲ ತುಂಬ ಅವರೆಲ್ಲ ಎಷ್ಟು ಇಷ್ಟಿಷ್ಟು ಹತ್ರ ಹಂಪ ಮಾಡಿದ್ದಾರೆ, ಯಾಕದು ಗೊತ್ತಿಲ್ಲ ಅವರಿಗೆ ಸರಿ ಮಾಡಿ ಕೊಡುವುದು. ಹೇಗಿದ್ದು ಹಾಗೆಲ್ಲ ಮಾಡಿ ಕೊಡಬೇಕು. ಅವ್ರು ಬೇಕಾದ್ರೆ ಡಾಮರ ಕಾಂಕ್ರೀಟ್ ಇದ್ದರೆ ಇದು ಕಾಂಕ್ರೀಟ್ ಹಾಕಬೇಕು, ಡಾಮರ್ ಇದ್ದರೆ ಡಾಮರ್ ಮಾಡಿ ಕೊಡ್ತೇನೆ ಇದ್ರ ಮಟ್ಟಿಗೆ. ಅಲ್ಲಿ ಇದು ಹಾಕುದಲ್ಲ, ಇದು ಡಾಮರ್ ಇದ್ದರೆ ಕಾಂಕ್ರೀಟ್ ಹಾಕುದಲ್ಲ. ಹಾಂ, ಇಲ್ಲ ರೀಡಾಮರ್ ಮಾಡಿಕೊಡಿ ನಮಗೆ ಎಲ್ಲರಿಗೂ.
ಅಲ್ಲ ಒಂದು
ಮೇಡಮ್ ನೀವು ಹಾಗೆ ಹೇಳ್ತಾರೆ, ಇಲ್ಲ ನಮ್ಮ ಫಂಡ್ ನಿಮ್ಮ ಫಂಡ್ ತಂದು ಕೊಡಿ ನಮಗೆ, ಎಲ್ಲ ನಮ್ಮ ರೋಡೆಲ್ಲ ರೀಡಾಮರ್ ಆಗಲಿ. ಎಂತ ಹೇಳಿ
ಅಲ್ಲ ಒಂದೀಗ ಅಲ್ಲಿ ಹಾಕಿದಾಗ ಗೊತ್ತಾಗ್ತದೆ ನಿಮಗೆ.
ಅಲ್ಲ, ಇವತ್ತು ಇದು ಬಂದ್ರೆ ತೊಂದರೆ ಇಲ್ಲ, ಏನು ಗೊತ್ತಾ, ನಾನು ಮಾತಾಡಲಿಲ್ಲ ಅಷ್ಟರವರೆಗೆ. ಇದು ಬೇಕು, ಈಗ ಮಾಡಿಸ್ಬೇಕಾಗ್ತದೆ. ಆದರೆ ಈ 2 ವರ್ಷ ಅವರು 1 ವರ್ಷದಿಂದ ಮಾಡಿ ಅರ್ಧ ಮುಗಿಸಿದ ಯಾಕೆ? ಅರ್ಧದಲ್ಲಿ ನಮಗೆ ಗೊತ್ತುಂಟು ಅವ್ರು ಮಾಡೋದಿಲ್ಲ ಇದನ್ನು ಪಾಲಿಸಿದಾಗೆ ಅಂತ. ಇನ್ನು ಮಾಡಿಸಿ ಯಾಕೆ ಈಗ ಜನಗಳಿಗೆ ಈಗ ನೋಡಿ, ಆಲಿಪುರ ಮನೆಗಳು ಅವರ ವಾರ್ಡಲ್ಲಿ ಬಂದರೆ ಇಡೀ ಸುಳ್ಯಪೇಟೆಯಲ್ಲಿ ಈಗ ನಿನ್ನೆ ಜಟ್ಟಿ ಬಳದಲ್ಲಿ ಯಾರೋ ಫೋನ್ ಮಾಡ್ತಾ ಇದ್ರು, 8 ಮನೆಗೆ ಪೈಪ್ ಆಗೋದು 8 ಕಡೆ ಕಟ್ ಮಾಡಿ ಸರ್, ಕಾಂಕ್ರೀಟ್ ರೋಡನ್ನು 8 ಮನೆಗೆ 8 ಕಡೆಯಿಂದ ಕಟ್ ಮಾಡಿ ರೋಡ್ ಪೈಪ್ ಹಾಕ್ತಾ ಇದ್ದಾರೆ. ಅದನ್ನು ಆ ರೀತಿ ಮಾಡಿದರೆ ರಸ್ತೆ ಸರಿ ಮಾಡಿ ಕೊಡಲಿಕ್ಕೆ ಸಾಧ್ಯತೆ ಉಂಟಾ? ಒಂದು 8 ಮನೆ ಇದ್ದರೆ ಅದಕ್ಕೆ ಒಂದು ಕಲೆಕ್ಷನ್ ತಗೊಂಡು ಅದರಲ್ಲಿ ಒಂದೇ ಕಡೆ ಕಟ್ ಮಾಡಿ ಅದರಿಂದ ನೀವು ಕೊಡ್ಬೋದಲ್ಲ. ಇದಾಗಲ್ಲ, ಒಂದು ಸೈಡಲ್ಲೇ ಪೈಪ್ ಇರುವುದು, ಆ ಸೈಡಿಗೆ 8 ಮನೆಗೆ 8 ಕಡೆ ಕಟ್ ಮಾಡಿ ಹತ್ತಿರ ಹತ್ತಿರ ಆ ರಸ್ತೆಯನ್ನು ಸರಿ ಮಾಡಲಿಕ್ಕೆ ಆಗ್ಬೋದು, ಸರಿ ಮಾಡಿದರೂ ಅದು ನಿಲ್ಬೋದು. ಎಂತ ಅವರು ಸರಿ ಮಾಡಿ ಡಾಮರ್ ಏನಾದರೂ ಹಾಕಿ ಅಥವಾ ಕಾಂಕ್ರೀಟ್ ಏನಾದರೂ ಹಾಕಿ ಅವ್ರು ಹೋಗ್ಬೋದು ಅಲ್ಲ. ಆ ನಂತರ ಆ ರಸ್ತೆನ ಹೇಗೆ ನಾವು ಮೇಂಟೆನ್ಸ್ ಮಾಡೋದು? ಇದರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ಅವರ ಅಧಿಕಾರಿಗಳು ಬರ್ತಾರೆ ನೋಡಿ, ಮೊನ್ನೆ ಕಳೆದ ಮೀಟಿಂಗಲ್ಲಿ ಬಂದರು, ಅವರು ಏನು ಹೇಳಿದ್ರು, ಅವ್ರು ಹೋದರು, ಅವರ ಕೆಲಸ ಆಯಿತು. ಈಗ ಎಷ್ಟು ಟೈಮ್ ಆಯಿತು ಅಲ್ವಾ? ನಿರಂತರ ಚರ್ಚೆ ಆಗ್ತದೆ ಈ ಬಗ್ಗೆ. ಒಮ್ಮೆ ಅದರ ಫುಲ್ ಡೀಟೇಲ್ಸ್ ನಿಮ್ಮ ಹತ್ರ ಇನ್ನೂ ಸಿಕ್ಕಿಲ್ಲ ಅಲ್ವಾ? ಅದರ ಪ್ಲಾನ್ ನಿಮಗೆ ಸಿಕ್ಕಿದೆ ಸರ್? ಇಲ್ಲ, ಅವರ ಪ್ಲಾನ್ ನಿಮಗೆ ಕೊಟ್ಟೇ ಇಲ್ಲ. ಅದು ಮಾಡಿಸಬೇಕಾದ ಯಾರು? ಏನೇ ಇರಲಿ, ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಸ್ಥಳೀಯ ಮಟ್ಟಕ್ಕೆ ಬರುವಾಗ ಗ್ರಾಮ ಪಂಚಾಯತಿಯಿಂದ ಹಿಡಿದು ಸ್ಥಳೀಯ ಪಂಚಾಯತಿಗಳೇ ಅದಕ್ಕೆ ಜವಾಬ್ದಾರರು ಅಲ್ವಾ? ಅದನ್ನು ಮಾಡಿಸಬೇಕಾದವರು ನಾವು. ಇದು ಅವರ ಇಂಜಿನಿಯರ್ ಯಾರೋ ಬರ್ತಾರೆ, ಅವರ ಕೆಲಸಗಾರರು ಬರ್ತಾರೆ, ಅವರು ಬೇಕಾದಾಗೆ ಮಾಡ್ತಾರೆ. ಈ ಪೈಪ್ ಹೋಗಿದೆ ಅಂತೇಳಿ ಫೋನ್ ಮಾಡ್ತೀರಿ, ಅವರು ನಿಲ್ಲಿಸ್ತಾರೆ, ಅವ್ರು ಬರ್ತಾರೆ. ಈ ರೀತಿ ಆದರೆ ಅದಕ್ಕೆ ಜವಾಬ್ದಾರಿ ಯಾರು?
ನೀವು ನೋಡಿಕೊಂಡು ಮೊನ್ನೆಯಿಂದ ಮೊನ್ನೆ ಒಂದು ತಿಂಗಳಾಯ್ತು ಮೀಟಿಂಗ್ ಆಗಿ, ಏನಾದ್ರು ಒಂದು ಕೆಲಸ ನಡೆದಿದ್ದರೆ ಹೇಳಿ ನೋಡಿ, ಒಂದು ತೋರಿಸುವಂಥದ್ದು. ಬಿಲ್ಲುಗಳು ಇಲ್ಲಿ ಕೆಲವು ಬಂದಿವೆ, ಅದು ಬಿಟ್ಟು ಬೇರೆ ಏನಾದ್ರು ಕಣ್ಣಿಗೆ ಕಾಣುವಂಥ ಕೆಲಸಗಳು ಏನಾದ್ರು ನಡೆದಿದ್ದರೆ ಹೇಳಿ. ನಾವು ಯಾವಾಗಲೂ ಬೊಬ್ಬೆ ಹಿಡಿಯುವುದು.
ಅಲ್ಲ ನೋಡಿ, ಇನ್ನೊಬ್ಬ ನೀವು ಖಾಸಗಿ ಬಸ್ ನಿಲ್ದಾಣಕ್ಕೆ ಹೋಗಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಖಾಸಗಿ ಬಸ್ ನಿಲ್ದಾಣಕ್ಕೆ ಇಲ್ಲಿಂದ ಮೇಲೆ ಒಂದು ಸೈಡಿಂದ ಹತ್ತಲಿಕ್ಕೆ ಆಗುದಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ. ಲಾರಿಗಳು, ಬಸ್ಸುಗಳು, ಟೈರ್ಗಳು ಹೋಗುವುದರದ್ದು ಕಾರ್ ಹೋಗ್ಲಿಕ್ಕೆ ಆಗುದೇ ಇಲ್ಲ. ಹತ್ಲಾಗಿಂದ ಬಂದ್ರೆ ದಳ ಅಂತ ಇಳೀತದೆ.
ಇತ್ಲಾಗಿಂದ ಹತ್ತಕ್ಕೆ ಆಗೋದಿಲ್ಲ. ಅಷ್ಟು ಸೀರಿಯಸ್ ವಿಷಯವನ್ನು ನಾನು ಕಳ್ಸರ್ತಿ ಹೇಳಿದ್ದೆ, ಸ್ಥಾಯಿ ಸಮಿತಿಗೆ ಅದರ ಇದನ್ನು ಕಳಿಸಿ, ನಾವು ಕಳ್ಸರ್ತಿ ಸ್ಪೆಷಲ್ ಆಗಿ ನಾವು ಮನವಿ ಮಾಡಿ ಎಜೆಂಡಾ ಇಟ್ಟಾಯ್ತು. ಸ್ಥಾಯಿ ಸಮಿತಿಗೆ ಅದರ ಅಂದಾಜು ಪಟ್ಟಿಯನ್ನು ತಯಾರಿಸಿ ಕೊಡಿ, ನಾವು ಮಂಜೂರು ಮಾಡಿ ಕೆಲಸ ಇಮಿಡಿಯೇಟ್ ಮಾಡುವ ಅಂತ ಹೇಳಿದ್ರೆ ಸ್ಥಾಯಿ ಸಮಿತಿಗೆ ಬರಲಿಲ್ಲ. ಮತ್ತೆ ನಾವು ಇಲ್ಲಿ ಪ್ರಸ್ತಾಪ, ಮತ್ತೆ ಅದೇ ವಿಷಯವನ್ನು ಪ್ರಸ್ತಾಪ ಮಾಡಿ ಸ್ಥಾಯಿ ಸಮಿತಿಗೆ ನೀವು ಅದನ್ನು ಎಜೆಂಡಾ ಇಟ್ಟು ಪಾಸ್ ಮಾಡಿ ಅಂತ ನಾವು ಅಧಿಕಾರ ಕೊಟ್ಟೆವು. ಸ್ಥಾಯಿ ಸಮಿತಿಯಲ್ಲಿ ಅದನ್ನು ನಿರ್ಣಯವನ್ನು ಸೇರಿಸಿ, ಯಾಕಂದರೆ ಅದು ತುರ್ತಾಗಿ ಆಗಬೇಕು ಅಂತ ಹೇಳಿ. ಇಲ್ಲಿಯವರೆಗೆ ಎಸ್ಟಿಮೇಟ್ ಆಗಿದೆ, ಇಲ್ಲಿ ಕೂಡ ಬರಲಿಲ್ಲ. ಎಸ್ಟಿಮೇಟ್ ಆಗಿದೆ ಇಲ್ಲೋ ಗೊತ್ತಿಲ್ಲ. ಸ್ಥಾಯಿ ಸಮಿತಿಯ ಅಧ್ಯಕ್ಷ ಗಮನಕ್ಕೆ ತಂದಿದ್ದಾರಾ? ಎಸ್ಟಿಮೇಟ್ ಬಗ್ಗೆ ಇಲ್ಲ, ಎಸ್ಟಿಮೇಟ್ ಆಗಲಿಲ್ಲ. ಯಾವಾಗ ಆಗುದು ಕೆಲಸ? ಜನ ನಮ್ಮನ್ನು ಉಗುಳ್ತಾ ಇದ್ದಾರೆ. ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಕಾಮಗಾರಿ ಯಾವ್ಯಾವುದೋ ಕೆಲಸಗಳನ್ನು ಯಾರ್ಯಾರೋ ಒತ್ತಡ ಹಾಕಿದರೆ ಇಲ್ಲಿ ಟೆಂಡರು ಪ್ರಕ್ರಿಯೆ ಯಾವುದೂ ಇಲ್ಲದೆ ಕೆಲಸಗಳಾಗುತ್ತೆ. ಆದರೆ ಸಾರ್ವಜನಿಕ ಉದ್ದೇಶದ್ದು, ಸಾರ್ವಜನಿಕ ಉಪಯೋಗ ಆಗುವಂಥದ್ದು ಒಂದು 10 ಜನಕ್ಕೆ 100 ಜನಕ್ಕೆ ಪ್ರತಿನಿತ್ಯ ಕಾಣುವಂಥ ಒಂದು ಕಾಂಕ್ರೀಟೀಕರಣ ಅಲ್ಲಿ ಆಗಲೇಬೇಕಾದ್ದು. ನಾವು ಅರ್ಜಿ ಕೊಟ್ಟರು ಕೂಡ ಆಗೋದಿಲ್ಲ, ಅದಕ್ಕೆ ತುರ್ತು ಕ್ರಮಗಳೇ ಇಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಯಾಕೆ ಇರುವುದಿಲ್ಲ? ಹೇಟಿದ ರಸ್ತೆ ಒಮ್ಮೆ ಹೋಗಿ ನೋಡಿ, ರಿವರ್ಸ್ ಹೋಗಿದ್ರೆ ಅಲ್ಲಿಗೆ ನಿಮ್ಮ ಕಾರ್ ಹತ್ತಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ಲಿ ಈಚೆ ಬದಿಯಲ್ಲಿ. ನಾನು ಮೊನ್ನೆ 3 ಸರ್ತಿ ರಿವರ್ಸ್ ಹೋಗಿ ಹಿಂದೆ ಬಂದೆ, ಹತ್ತಲಿಕ್ಕೆ ಆಗ್ತದೆ ನೋಡುವ ಅಂತ ಹೇಳಿ. ಜನ ನೋಡಿ ನಗಾಡ್ತಾ ಇದ್ರು, ಹಾ ನಗರ ಪಂಚಾಯತ್ ಮಾಜಿ ಮೆಂಬರ್ ಬರ್ತೇವೆ ಹೂವಡಂತ ಜನ ನೆಗಾಡ್ತಾರೆ. ಅಂತ ಪರಿಸ್ಥಿತಿ ಇದೆ, ಅದನ್ನು ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಇವರು ಯಾವ್ಯಾವುದೋ ಟೆಂಡರ್ಗಳಾಗ್ತದೆ. ಮೊನ್ನೆ ನೋಡಿದರೆ 2,90,000 ಖಾಲಿ ಕರೆಂಟ್ ಕಂಬ ಶಿಫ್ಟಿಂಗಿಗೆ ಒಂದು ಟೆಂಡರ್ ಆಗಿ ಕೆಲಸ ಆಯಿತು. ಯಾರ ಹಿಂದೆ ಈ ಒತ್ತಡ ಇದೆ? ಆಗ್ತದೆ ಕೂಡಲೇ. ಅದಕ್ಕೆ ಲೆಟರ್ ಕೊಡುವವರಿದ್ದಾರೆ, ಅದಕ್ಕೆ ಅಧಿಕಾರಿಗಳ ಇದಿರುವಾಗ ಅದಕ್ಕೆ ನಿರ್ಣಯ ಮಾಡಿ ಟೆಂಡರ್ ಮಾಡಿ, ವಿದೌಟ್ ಟೆಂಡರ್ ಆಗುವುದಕ್ಕಿಂತ ಮೊದಲು ಕಂಬ ಒಂದು ಶಿಫ್ಟ್ ಆಗಿ ಆಗಿದೆ, ನನಗೆ ಗೊತ್ತಿದೆ. ಟೆಂಡರ್ ಆಗುವುದಕ್ಕಿಂತ ಮೊದಲೇ ಕಂಬ ಶಿಫ್ಟ್ ಆಗಿದೆ. ಯಾರು ಮಾಡಿಸಿದ್ದು ಇದು? ಆಗಿದೆ. ಅವರಿಗೆ ಬೇಕಾದ ಕೆಲಸವನ್ನು ಯಾವುದೂ ಇಲ್ಲದೆ ಮಾಡಲಿಕ್ಕಾಗ್ತದೆ, ಸಾರ್ವಜನಿಕ ಉಪಯೋಗಕ್ಕಾಗುವಂಥ ಕೆಲಸವನ್ನು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಆದರೆ ಇದರ ಬಗ್ಗೆ ನಾನಂತೂ ಹೇಳ್ತೇನೆ, ನಮ್ಮ ಸದಸ್ಯರು ಏನು ಹೇಳ್ತಾರೆ ಗೊತ್ತಿಲ್ಲ. ಈ ಸದಸ್ಯ ಸಭೆಯನ್ನು ಮುಂದೂಡುವುದು, ಸಭೆಯನ್ನು ಮುಂದೂಡುವುದು ಒಳ್ಳೆಯದು.
ಇಲ್ಲ, ನಾವು ಒಪ್ಪಲೇಬೇಕು, ಎಲ್ಲರೂ ಒಪ್ಪಲೇಬೇಕು.
ಇದೊಂದು ಸೀರಿಯಸ್
ಇನ್ನೊಂದು ಸೀರಿಯಸ್ ಆದಂಥ ಸಮಸ್ಯೆ ಇರುವಂಥದ್ದು ಈಗ ಒಳಚರಂಡಿ ಎಂಥದ್ದು ಪೈಪ್ಲೈನ್ ನೀವು ನೋಡಿ, ಯಾವ ನಮ್ಮನ್ನು ಉಗಿತಾರಣ್ಣ.
ಪೈಪ್ಲೈನ್.
ಈಗ
ಇಂಜಿನಿಯರ್ಗಳು
ಎಷ್ಟು ದಿನ ಆಯಿತು
ಅವರ ಇಂಜಿನಿಯರ್ಗಳು ಹೌದಾ ಸರ್, ಈಗ ಮಾಡಿಸ್ತೇನೆ ಸರ್ ಇಷ್ಟು ಹೇಳುದು ಬಿಟ್ಟರೆ ಅಂತ ಕೊಂಗಿಬಾಗ ಜಂಕ್ಷನ್ ಅಲ್ಲಿ ಸರ್, ಕೊಂಗಿಬಾಗ ಜಂಕ್ಷನ್ ಅಲ್ಲಿ ಕಳೆದ 7 ದಿನಗಳಾಯಿತು, 7 ದಿನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ ಇಡೀ.
ಮಾಡಿದ್ದಿಲ್ಲ ಇವರು ಒಂದೇ ಅಯ್ಯೋ ಹೊಟ್ಟೆ ಉರಿತದೆ ಅಂತ ರೋಡನ್ನು ಕಟ್ ಮಾಡಿದಾಗ.
ಹೌದು, ಅಲ್ಲಿ ಕಾರಂಜಿಯಾಗಿ ಇವತ್ತು ನೀರು ಹೋಗ್ತಾ ಇಲ್ಲ.
ಅಲ್ಲ, ಅದು ಕೂಡ ಮೊನ್ನೆ ಮೊನ್ನೆ 2-3 ತಿಂಗಳ ಹಿಂದೆ ಕಂಪ್ಲೀಟ್ ಮಾಡಿರ್ತಕ್ಕಂಥ ರಸ್ತೆಯನ್ನ ಮಧ್ಯದಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ
ಹೌದು, ಅಲ್ಲ, ನಾವು ಮತ್ತೆ ಸರ್ ಅವರಲ್ಲಿ ಕರೆದು ಕೇಳಿದ್ದೇವೆ, ನಿಮ್ಮ ಪೈಪ್ ಲೈನ್ ಎಲ್ಲಿ ಹೋಗ್ತದೆ, ಈ ದಾರಿಯಲ್ಲಿ ಹೋಗುವುದಾದ್ರೆ ನಾವು ಇಲ್ಲಿ ಈಗ ಕೆಲಸ ಮಾಡುವುದಿಲ್ಲ ಅಂತ ಕೂಡ ಹೇಳಿದ್ದೇವೆ ಅವರಿಗೆ. ನಿಮ್ಮ ಪೈಪ್ ಲೈನ್ ಆದ ಮೇಲೆ ನಾವು ಕೆಲಸ ಮಾಡ್ತೇವೆ. ಇಲ್ಲ ಇಲ್ಲ, ಅದು ಪೈಪ್ ಇಲ್ಲಿ ಹೋಗುದಿಲ್ಲ, ಆಚೆಯಿಂದ ಹೋಗುದು ಅಂತ ಹೇಳಿ. ಸರಿ ಅಂತೇಳಿ ನಾವು ಪೈಪ್ ಲೈನ್ ಇದು ಕಾಂಕ್ರೀಟ್ ಕೆಲಸ ಮಾಡಿದ್ದೇವೆ. ಮೊನ್ನೆ ನೋಡಿದ್ರೆ ಪೈಪ್ ಲೈನ್ ಅಲ್ಲಿ ಬಂದಿದೆ. ಅದಕ್ಕೆ ಹೇಳಿದ್ದೆ, ನಮಗೆ ಒಂದು ಅವರ ಲೈನ್ ಎಲ್ಲಿ ಹೋಗ್ತದೆ ಅದರ ಸ್ಕೆಚ್ ಆಗಿ ಕೊಡಿ ಅಂತ ಹೇಳಿ ಅಧಿಕೃತವಾಗಿ ಇಲ್ಲಿಯವರೆಗೆ ಕೊಟ್ಟಿಲ್ಲ ಅವರು.
ಎಲ್ಲಿ ಯಾರು ಸ್ವಾಮಿ ಮಾಡಬೇಕಾದ್ದು?
PWD ಅವರು ಕೊಡ್ತಾರೆ.
ನಾವು ಮಾಡಬೇಕಾದ, ಅಧ್ಯಕ್ಷರು ಕೇಳಬೇಕಾದ? ನೀವು ಮತ್ತೆ ಯಾಕೆ ಅಧಿಕಾರಿಗಳು ಇರುವುದು ಯಾಕೆ? ನಮ್ಮನ್ನ ನೀವು ಬೇರೆದಕ್ಕೆಲ್ಲ ಕಾನೂನು ಬರೀತೀರಿ, ನೀವು ಬೇರೆದಕ್ಕೆಲ್ಲ ನನ್ನ ಕಾನೂನು ಇದು ಉಂಟು ಹೀಗೆ ಉಂಟು ಅಂತ ಬರೀತೀರಿ, ಅದನ್ನು ತರಿಸಲಿಕ್ಕೆ ನಿಮ್ಮಿಂದ ಆಗುದಿಲ್ವಾ? ಯಾಕೆ ಬೇಕಾಗಿ ನೀವು ಇಲ್ಲಿದ್ದೀರಿ ಅಧಿಕಾರಿಗಳು? ಆ ಇಂಜಿನಿಯರ್ ಹೇಳಿದ್ದಾರೆ ಮೊನ್ನೆ ಬಂತ ನಮಗೆ ಏನಾರು? ಅಲ್ಲ, ಯಾರು ತರಿಸುವುದು? ಯಾರು ಇಲ್ಲ ಅಂತ ಹೇಳಿದ್ರೆ ಯಾರು ತರಿಸುವುದು? ಯಾರು ಇದಕ್ಕೆ ತಂದೆ ಯಾರು ಅಂತ ಕೇಳಬೇಕಲ್ಲ. ನನ್ನ ಅಪ್ಪ ಅಂತ ಹೇಳಿದ್ರೆ ಬೆರಂಬು ಅಂತ ಹೇಳ್ಬೋದು, ತಂದೆ ಯಾರು ಅಂತ ನಾನು ಕೇಳಬೇಕಲ್ಲ. ಇದಕ್ಕೆ ಯಾರು ಮಾಡಬೇಕಾದ್ದು? ನಾವು ಮಾಡಬೇಕಾದ? ಯಾವ ಇಶ್ಯೂನ ಯಾರ ಹತ್ರನೂ ಕೇಳುವಾಗಿಲ್ಲ. ನೋಡಿ, ಅವರು ಅದೇ ಒಳಚರಂಡಿ, ಸಾರಿ, ನೀರಿನವರು, ಅಮೃತ ಯೋಜನೆ, ಅಮೃತ ಎಲ್ಲ ವಿಷ ಮಾಡಿಬಿಟ್ಟಿದ್ದಾರೆ ಈಗ ಅವರು. ಅವರು ಇಲ್ಲಿ ಪೈಪ್ಲೈನ್ ನಮ್ಮ ಇಲ್ಲಿ ವೀರಮಂಗಲಕ್ಕೆ ಹೋಗುವಂತ ಏನೋ ಅದಕ್ಕೆ ಪೈಪ್ಲೈನ್ ಕಟ್ ಮಾಡಿದ್ದಕ್ಕೆ ನಾವು ಕಾಂಕ್ರೀಟ್ ಮಾಡಿ ಕೊಡ್ತೇವೆ ಅಂತ. ನೀವು ಯಾರು ಬಂದು ಅಬ್ಸರ್ವ್ ಮಾಡಿದ್ದೀರಾ? ಯಾರು ನೋಡಿದ್ದೀರಾ? ಬರೀ ಹೊಯ್ಗೆಯನ್ನು ಹಾಕಿಬಿಟ್ಟು ಹೋಗಿದ್ದಾರೆ, ಒಂದು ಸಿಮೆಂಟ್ ಮತ್ತು ಹೊಯ್ಗೆಯನ್ನು ಹಾಕಿಬಿಟ್ಟು ಹೋಗಿದ್ದಾರೆ. ಇದು ಅವರ ವರ್ಕು ಅಂತ ಹೇಳಿದ್ರೆ ನಿಮಗೆಲ್ಲ ನಮ್ಮನ್ನೆಲ್ಲ ಓಡಿಸಿ ಓಡಿಸಿ ಹೊಡಿತಾರೆ. ಯಾವುದು ಆ ಕಾಂಕ್ರೀಟನ್ನು, ಆ ಬಂಗಾರದಂತ ಕಾಂಕ್ರೀಟನ್ನು ಕಟ್ ಮಾಡಿದ್ದೇವಲ್ಲ ನಾವು, ಆ ರಸ್ತೆಯನ್ನು ಯಥಾಸ್ಥಿತಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಪೇಟೆಯ ಜನ ನಾಗರಿಕರು ನಿಮಗೆ ಉಗೀತಾರೆ. ನೋಡಿ ಅಧ್ಯಕ್ಷರೇ, ನಾನು ಹೇಳಬೇಕಾಗಿ, ನನಗೆ ವೈಯಕ್ತಿಕವಾಗಿ ಅಧಿಕಾರಿಗಳಿಗೆ ಮಾತಾಡಿ ಮಾತಾಡಿ ಸಾಕಾಯ್ತು. ಇನ್ನು ನೀವಾದರೂ ಚಾಟಿ ಬೀಸ್ತೀರಾ? MLAನ ಕರ್ಕೊಂಡು, ನಿಮ್ಮಿಂದ ಚಾಟಿ ಬೀಸಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. MLAನ ಕರ್ಕೊಂಡು ಇವರಿಗೆ ಚಾಟಿ ಬೀಸಬೇಕಾಗಿದ್ರೆ ನಾವು ನಿಮ್ಮ ಆಡಳಿತವನ್ನು ದೂರಬೇಕಾಗಿದೆ. ಏನು ಹೇಳ್ತೀರಿ? ನಾವಿಲ್ಲಿ ವಿರೋಧ ಪಕ್ಷದವರು, ನಾವು ನಿಮ್ಮನ್ನು ವೈಯಕ್ತಿಕ ದೂರಲಿಕ್ಕೆ ನಾವು ಬರುವುದಿಲ್ಲ. ಆದರೆ ನಿಮ್ಮ ಆಡಳಿತವನ್ನು ದೂರಬೇಕಾಗಿದೆ. ವಿನಯ ನಿಮ್ಮನ್ನು ಸೇರಿಕೊಂಡು ನಾವು ದೂರಬೇಕಾಗಿದೆ, ಇಲ್ಲ ನೀವು ಮಾಡುವುದಿಲ್ಲ, ನಾವು ದೂರಬೇಕಾಗಿದೆ. ಯಾಕೆ ಇದನ್ನು ಮಾಡ್ತಾ ಇಲ್ಲ ಅಂತ ನೀವು ಅಧಿಕಾರಿಗಳನ್ನ ಮಾಡಿಸಲಿಕ್ಕೆ ಆಗುದಿಲ್ವಾ? HAR ಮೂಲಕ ನೀವು ಕಸದ್ದು ಎಷ್ಟು ಬಂದಿದೆ ನೋಡಿ, ಅದನ್ನು ಮಾಡಿಸಲಿಕ್ಕೆ ಆಗುದಿಲ್ವಾ? ನೀವು ಬೇಜಾರಾದೀತು ಎಲ್ಲ ಇಚ್ಛೆ, ನಮ್ಮನ್ನು ಗೌರವ ಕೊಟ್ಟು ಮಾತಾಡ, ನಾನು ಗೌರವ ಕೊಟ್ಟೇ ಈಗಲೂ ಮಾತಾಡ್ತಾ ಇದ್ದೇನೆ. ಆಡಳಿತವನ್ನು ದೂರ್ತೇನೆ ನಾನು, ಅಡ್ಮಿನಿಸ್ಟ್ರೇಷನ್ ಅನ್ನು ನಾನು ದೂರ್ತೇನೆ ನಾನು. ಯಾಕೆ ಮಾಡ್ತಾ ಇದ್ದೀರಿ? ಯಾಕೆ ತೊಂದರೆ ಆಗ್ತಾ ಇದೆ? ಒಂದು ಮೇಡಮ್, ನೀವು ಬಂದ ಮೇಲೆ ಒಂದು ಕೆಲಸ ಕಣ್ಣಿಗೆ ಕಾಣುವಂಥ ಒಂದು ಕೆಲಸಗಳಾಗಿದ್ದಾವೆ ನೋಡಿ. ನಾವೆಲ್ಲ ಟಾಯ್ಲೆಟನ್ನು ಉದ್ಘಾಟನೆ ಮಾಡಿದ್ದೀವಿ, ನನ್ನನ್ನು ಕರೆಸಿ ಮಾಡಿದ್ದೀವಿ. ನಾನು ಬಂದೆ ಲಾಸ್ಟ್, ನಾನು ಬರೋ ಮುಂದೆ ನಿಮ್ಮ ಉದ್ಘಾಟನೆ ಎಲ್ಲ ಆಗಿದೆ, ಮನೆಯಲ್ಲಿ ಬರುವ ನಾನು ಬರುವ ಮುಂದೆ ಆಗ ಹೋಗಿದೆ. ಇರಲಿ, ನಾವು ಬರೀ ಜಾತ್ರೆಗೆ ಮಾತ್ರ ಆ ಟಾಯ್ಲೆಟನ್ನು ಕಟ್ಟಿದ ಹೇಳಿ. ಆ ಟಾಯ್ಲೆಟನ್ನು 3-4 ದಿನ ಅಥವಾ ಒಂದು 15 ದಿನ ಯೂಸ್ ಮಾಡಿ ಅದನ್ನು ಬೀಗ ಹಾಕಿ ಜಡಿದಿದ್ದಾರೆ. ನಾನು ಫೋನ್ ಮಾಡಿ ಕೇಳಿದರೆ ಇವರು ಹೇಳ್ತಾ ಇದ್ದಾರೆ, ಸರ್ ಅವರು ಹೊರಟು ಹೋದರು, ನಾವು ಲಾಭಕ್ಕಾಗಿ ಟಾಯ್ಲೆಟನ್ನು ಮಾಡೋದಾ? ಉಪಾಧ್ಯಕ್ಷರು ಹೇಳಿ, ನಾವು ಟಾಯ್ಲೆಟನ್ನು ವಿನಯ ಟಾಯ್ಲೆಟನ್ನು ನಗರದಲ್ಲಿ ಮಾಡತಕ್ಕಂಥದ್ದು ಲಾಭಕ್ಕಾಗಿ ನಾವು ಮಾಡ್ತಾ ಇದ್ದೇವಾ? ಇಡೀ ಇಷ್ಟರ ಒಂದು ಸುದೀರ್ಘವಾಗಿರತಕ್ಕಂಥ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇವತ್ತಿನ ರೀತಿಯಲ್ಲಿ ಸಭೆಯನ್ನು ನಾವು ಮುಂದೂಡಿರತಕ್ಕಂಥದ್ದು ಅನಿರ್ದಿಷ್ಟಾವಧಿಗೆ ಮುಂದೂಡಿರತಕ್ಕಂಥದ್ದು ಇದು ಪ್ರಥಮ ಅಂತ ನಾನು ಭಾವಿಸಿದ್ದೇನೆ. ನಾನು ಸುಮಾರು 99ನೇ ಇಸುವಿಂದ ಒಂದೆರಡು ಮೂರು ವರ್ಷ ನಾಮಿನೇಟೆಡ್ ಮೆಂಬರ್ ಆಗಿದ್ದೆ. 3 ಬಾರಿ ಚುನಾಯಿತ ಸದಸ್ಯನಾಗಿ ಬಂದಿದ್ದೇನೆ. ಆದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇದು ಇಲ್ಲ. ಆದರೆ ಯಾಕೆ ನಡೆಯಿತು ಅಂತ ತಾವು ಕೇಳ್ಬೋದು. ಇವತ್ತು ನಾವು ವಿರೋಧ ಪಕ್ಷದವರು ಮಾತ್ರ ಅಲ್ಲ, ಆಡಳಿತ ಪಕ್ಷದವರು ಸಮೇತ ಸೇರಿ Sullia ನಗರ ಪಂಚಾಯತ್ನಲ್ಲಿ ನಡೆಯತಕ್ಕಂಥ ಏನು ಅವೈಜ್ಞಾನಿಕವಾಗಿರತಕ್ಕಂಥ ಕಾಮಗಾರಿಯನ್ನು ಅದನ್ನು ನಿರ್ವಹಣೆ ಮಾಡತಕ್ಕಂಥದ್ದು, ಅದನ್ನು ನೋಡಿಕೊಳ್ಬೇಕಾಗಿರತಕ್ಕಂಥ ಯಾವ ಕಾಂಟ್ರಾಕ್ಟ್ರ್ ಇರ್ಬೋದು, ಯಾವ ಅಧಿಕಾರಿ ವರ್ಗನೂ ಕೂಡ ಇಲ್ಲಿ ಇಲ್ಲದೆ ಜನರಿಗೆ ಸಿಕ್ಕಾಪಟ್ಟೆ ತೊಂದರೆಗಳಾಗಿರತಕ್ಕಂಥದ್ದನ್ನು ನಾವು ಮನಗಾಣ್ತಾ ಇದ್ದೇವೆ. ನಮ್ಮ ಚಿನ್ನದಂಥ ರಸ್ತೆಗಳನ್ನು, ಕಾಂಕ್ರೀಟ್ ರಸ್ತೆಗಳನ್ನು ಅಗೆದು ಹಾಕಿ ಅದನ್ನು ಏನು ಮಾಡದೆ ಕೆಲವು ಕಡೆಯಲ್ಲಿ ಅಗ್ದಾಗಿರತಕ್ಕಂಥದ್ದಕ್ಕೆ ಏನು ಪ್ಯಾಚಪ್ ಮಾಡಿದ್ದಾರೆ, ಅದನ್ನು ಮನುಷ್ಯನಾದವನು ಅದರಲ್ಲಿ ಓಡಾಡಲಿಕ್ಕೆ ಸಾಧ್ಯತೆಗಳಿಲ್ಲ. ಅವರು ಹೋದಾಗ ಆ ಪ್ಯಾಚ್ ವರ್ಕ್ ಅವರ ಜೊತೆಗೆ ಹೋಗತಕ್ಕಂಥ ವ್ಯವಸ್ಥೆಗಳು ಕೂಡ ನಿರ್ಮಾಣ ಆಗಿದೆ. ಸೊ ಇದರ ಬಗ್ಗೆ ಚರ್ಚೆಗಳನ್ನು ನಾವು ಮಾಡಬೇಕಾಗಿದೆ ಅನ್ನುವಂಥದ್ದು ಒಂದು. ಜೊತೆ ಜೊತೆಗೆ ಇಲ್ಲಿನ ಸಮಸ್ಯೆಗಳು, ಕಸದ ಸಮಸ್ಯೆಗಳು ಅಥವಾ ಹೆಲ್ತಿಗೆ ಸಂಬಂಧಪಟ್ಟಿರತಕ್ಕಂಥ ಕೆಲವೊಂದು ವಿಚಾರಗಳು, ಹೆಲ್ತ್ ಇನ್ಸ್ಪೆಕ್ಟರ್ಗೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳು, ಈ ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿದ್ದರೆ ಅದನ್ನು ಸುಧಾರಣೆ ಮಾಡತಕ್ಕಂಥ ಅದರ ಜವಾಬ್ದಾರಿ ಹೊತ್ತಿರತಕ್ಕಂಥ ಅಧಿಕಾರಿಗಳು ಇರಬೇಕು ತಾನೆ. ಅಂಥ ಅಧಿಕಾರಿಗಳನ್ನು ಬಹುಶಃ ಪಂಚಾಯತಿನಿಂದ ನಾವು ತಿಳ್ಕೊಂಡ ಪ್ರಕಾರ ಪಂಚಾಯತಿನಿಂದ ಬರಮಾಡಲಿಕ್ಕೆ ಹೇಳಿ ನೋಟಿಸ್ ಕೊಟ್ಟರು ಕೂಡ ಅವರು ಬರಲಿಲ್ಲ ಅಂತ ಹೇಳಿದರೆ, ಮತ್ತು ಅವರಿಲ್ಲದೆ ಇದನ್ನು ಚರ್ಚೆ ಮಾಡಿ ಏನು ಕೆಲಸ ನಮ್ಮಿಂದ ಸಾಧ್ಯತೆ ಆಗ್ತದೆ? ಸೊ ಇದು ಇನ್ನೊಂದು ಕಾರಣ. ಮೂರನೇ ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ನಾವು ಯಾವುದೇ ರೆಸೊಲ್ಯೂಷನ್ಗಳನ್ನು ಮಾಡಿದ್ರೆ ಅದು ಕಾರ್ಯಗತ ಆಗ್ತಾ ಇಲ್ಲ. ಉದಾಹರಣೆಗೆ ಮೊನ್ನೆ ದಿನ ನಾವು ಒಂದು ರೆಸೊಲ್ಯೂಷನನ್ನು ಮಾಡಿದೆವು. ಏನು ರೆಸೊಲ್ಯೂಷನ್ ಮಾಡಿದೆವು ಅಂದರೆ, ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆ ಸಂದರ್ಭದಲ್ಲಿ ಒಂದು ಅದು ತಪಾವತಿನಿಂದ ಆಗಿದೋ ಅಥವಾ ಉದ್ದೇಶಪೂರ್ವಕವಾಗಿ ಆಗಿದೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಹಿಂದಿನಿಂದ ಬೆಳೆಸಿಕೊಂಡು ಬಂದಿರತಕ್ಕಂಥ ಪರಂಪರೆಗೆ ವಿರುದ್ಧವಾಗಿ ಅಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆಯನ್ನು ನಾವು ವಿರೋಧಿಸಿದೆವು. ಎಲ್ಲ ನಾವು ಎರಡೂ ಪಾರ್ಟಿಯವರು ಅದನ್ನು ವಿರೋಧ ಮಾಡಿ ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೆ ಆ ಅಧಿಕಾರಿಯ ಮೇಲೆ ಕ್ರಮ ತಗೊಳ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ನಿರ್ಣಯವನ್ನು ಮಾಡಿದೆವು. ಆದರೆ ಅದನ್ನು ಯಥಾವತ್ತವಾಗಿ ಒಂದು ಕವರಿಂಗ್ ಲೆಟರ್ ಇಟ್ಟು ಕಳಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡಿದೆವು. ಆದರೆ ಇವತ್ತಿನ ನಿರ್ಣಯ ಅದನ್ನು ಸ್ಥಿರೀಕರಣ ಮಾಡತಕ್ಕಂಥ ಸಂದರ್ಭದಲ್ಲಿ, ಕಳೆದ ಬಾರಿಯ ನಿರ್ಣಯಗಳನ್ನು ಸ್ಥಿರೀಕರಣ ಮಾಡಲಿಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ನಾವು ಕೇಳಿದೆವು, ಹೇಗೆ ಯಾವಾಗ ಹೋಗಿದೆ ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದಾಗ ಅದರಲ್ಲಿ ಕವರಿಂಗ್ ಲೆಟರ್ನ ಬದಲಿಗೆ ಅದರಲ್ಲಿ ಒಂದು ಲೆಟರ್, ನಮ್ಮ ಮುಖ್ಯಾಧಿಕಾರಿ ಒಂದು ಲೆಟರನ್ನು ಇಟ್ಟಿದ್ದಾರೆ. ಅಂದರೆ ಯಾವುದೇ ತಪ್ಪಾಗಲಿಲ್ಲ, ಒಟ್ಟಾರೆಯಲ್ಲಿ ಹೇಳುವುದಾದರೆ, ಒಂದೇ ವರ್ಡ್ನಲ್ಲಿ ಹೇಳುವುದಾದರೆ ಯಾವುದೇ ಅದರಲ್ಲಿ ತಪ್ಪಾಗಲಿಲ್ಲ ಅನ್ನುವಂಥ ರೀತಿಯಲ್ಲಿ ಇವರು ಕ್ಲಾರಿಫಿಕೇಷನ್ ಮಾಡಿ ಡಿ ಸಿಗೆ ನಾವು ಮಾಡಿದಂಥ ನಿರ್ಣಯದ ಜೊತೆಗೆ ಕಳಿಸ್ತಾರೆ ಅಂತ ಹೇಳಿದರೆ ನಮಗೆ ಯಾವ ರೀತಿಯ ಗೌರವ ಸಿಕ್ಕಿದೆ ಹೇಳಿ? ನಾವು ಪಂಚಾಯತ್ ಸದಸ್ಯರುಗಳನ್ನು ಇವರು ಗೌರವದಿಂದ ಕಾಣ್ತಾರೆ. ಸೊ ಇದು ನಮಗೆಲ್ಲ ತುಂಬ ನೋವಾಗಿದೆ, ಎಲ್ಲರಿಗೂ ತುಂಬ ನೋವಾಗಿದೆ. ಆ ಕಾರಣಕ್ಕಾಗಿ ಯಾವಾಗ ಪಂಚಾಯತ್ ಸದಸ್ಯರುಗಳಿಗೆ ಗೌರವ ಕೊಟ್ಟು ಅವರು ನಿರ್ಣಯ ತಗೊಂಡಿರತಕ್ಕಂಥದ್ದನ್ನು ಕಾರ್ಯಗತ ಇವರಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದಾದಮೇಲೆ ಯಾಕೆ ಈ ಸಭೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾವು ಪ್ರಸ್ತಾಪವನ್ನು ಮಾಡಿದ್ದೇವೆ. ನಮ್ಮ ಎಲ್ಲ ಸಹ ಸದಸ್ಯರು ಪ್ರಸ್ತಾಪವನ್ನು ಮಾಡಿದ್ದಾರೆ, ಆಡಳಿತ ಪಕ್ಷದವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಸಭೆ ಮುಂದೂಡಲ್ಪಟ್ಟಂಥ ಘಟನೆ ನಡೆದಿದೆ. ಇದು ನಡಿಬಾರದಾಗಿತ್ತು. ಇದನ್ನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಜನರಿಗೆ ಸಹಾಯ ಆಗಬೇಕಾದಂಥ ರೀತಿಯಲ್ಲಿ ಇವತ್ತು ಚರ್ಚೆಗಳನ್ನು ಮಾಡಬೇಕಾಗಿತ್ತು. ಆದರೆ ಚರ್ಚೆಗಳನ್ನು ಮಾಡಬೇಕಾಗಿರತಕ್ಕಂಥ ಸಭೆಯಲ್ಲಿ ಅಧಿಕಾರಿಗಳು ಇಲ್ಲದೆ ಹೋಗಿರುವ ಕಾರಣಕ್ಕಾಗಿ ಇದು ಮುಂದೂಡಲ್ಪಟ್ಟಿದೆ ವಿನಃ ನಮ್ಮ ಪಂಚಾಯತ್ ಸದಸ್ಯರುಗಳ ಯಾವುದೇ ತಪ್ಪಿನಿಂದ ಇದು ಮುಂದೂಡಲ್ಪಟ್ಟಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೇಳಿ ಮೇಡಮ್, ಇವತ್ತಿನ ಸಭೆ ಮುಂದೂಡಲಾಗಿದೆ, ಯಾವ ವಿಷಯಕ್ಕೆ ಅಂತ?
ವಿಷಯ ಅಧಿಕಾರಿಗಳು ಇವತ್ತು ಸಭೆಗೆ ಗೈರು ಆಗಿದ್ದಾರೆ. ಸತತವಾಗಿ 3-4 ಮೀಟಿಂಗ್ಗೆ ಅಧಿಕಾರಿಗಳು ಗೈರಾದ ಕಾರಣ ಸಭೆಯನ್ನು ಸರಿಯಾಗಿ ನಡೆಸಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತಗೊಂಡಿವೆ. ಆದ ಕಾರಣ ನಾವು ಇವತ್ತಿನ ಸಭೆಯನ್ನು ಅಲ್ಲಿ ಮುಂದೂಡಿದ್ದೇವೆ. DC ಅವರಿಗೂ ನಾವು ಕರೆಯನ್ನು ಮಾಡಿ ತಿಳಿಸಿದ್ದೇನೆ. ಅದರ ಜೊತೆಗೆ ನಾವು ಇಲ್ಲಿ ಅಧಿಕಾರಿಗಳ ಬಗ್ಗೆ ಒಂದು ಲೆಟರನ್ನು ಕೂಡ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಬರೀತಾ ಇದ್ದೇವೆ.
ಅದೇನು ರಾಷ್ಟ್ರೀಯ ಹಬ್ಬದ ವಿಷಯದ ಕುರಿತು ಕೂಡ ಏನು
ರಾಷ್ಟ್ರೀಯ ಹಬ್ಬದ ಕುರಿತು ಅಂತ ಹೇಳಿದ್ರೆ, ಕಳೆದ ಸಲ ನಿರ್ಣಯ ಮಾಡಿದ್ದು ಎಲ್ಲ ನಮ್ಮ ಸದಸ್ಯರಿಗೆ ಅಸಮಂಜಸವಾದ ಕಾರಣ, ಅದು ನಿರ್ಣಯ ಸರಿಯಾಗದ ಕಾರಣ ಆ ನಿರ್ಣಯವನ್ನು ಪುನಃ ಪರಿಗಣಿಸಿ ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಇವತ್ತಿನ ಸಭೆಯಲ್ಲಿ ನಾವು ನಿರ್ಣಯಿಸಿದ್ದೇವೆ.
ಅಲ್ಲ, ಅದು ಆ ರೀತಿ ಅಂದರೆ ನಿಮ್ಮ ಮುಖೇನ ಹೋಗಿದೆ ಲೆಟ್ರ್ DCಗೆ ಅಥವಾ ಹೇಗೆ?
ನಾವು ಲೆಟರ್ ಮಾಡಿ ಹೇಳಿದ್ದು ಒಂದು ರೀತಿ, ಬರೆದದ್ದು ಒಂದು ರೀತಿ, ಅದು ಸದಸ್ಯರಿಗೆ ಅಸಮಾಧಾನವನ್ನು ಕೊಟ್ಟಿದೆ.
ಅದರ ಬಗ್ಗೆ ವಿರೋಧ ಪಕ್ಷದವರು ಕೂಡ ಇವತ್ತು ಸಭಾತ್ಯಾಗವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಆ ವಿಚಾರದ ಬಗ್ಗೆ ಎಲ್ಲರೂ ಸಹ ಎಲ್ಲರ ಒಮ್ಮತದಿಂದ ಇವತ್ತು ನಾವು ಸಭೆಯನ್ನು ಮುಂದೂಡಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.